ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಊರಿನಲ್ಲಿ ಬಾಬಣ್ಣ ಎಂಬ ಒಬ್ಬ ಒಳ್ಳೆಯ ಮಿಠಾಯಿ ಮಾರುವವನಿದ್ದ. ಅವನು ತನ್ನ ಮಿಠಾಯಿಗಳನ್ನು ಹೃದಯಪೂರ್ವಕವಾಗಿ ತಯಾರಿಸುತ್ತಿದ್ದ ಮತ್ತು ಅವು ಊರಿನ ಎಲ್ಲರಿಗೂ ಬಹಳ ಪ್ರಿಯವಾಗಿದ್ದವು. ಅವನ ದೋಸೆ ಮಿಠಾಯಿ, ಜಾಮೂನ್ ಮತ್ತು ಕಜೆಕಾಯಿ ಊರಿನ ಪ್ರಸಿದ್ಧ ತಿಂಡಿಗಳು. ಬಾಬಣ್ಣನ ಅಂಗಡಿಗೆ ದಿನವೂ ಸಾಕಷ್ಟು ಜನ ಬರುತ್ತಿದ್ದರು. ಅವನಿಗೆ ಕೇವಲ ಹಣವಷ್ಟೇ ಮುಖ್ಯವಲ್ಲ, ಜನರ ಸಂತೋಷವೂ ಮುಖ್ಯವಾಗಿತ್ತು. ಒಂದು ದಿನ ಒಂದು ಬಡ ಹುಡುಗ ಅಂಗಡಿಗೆ ಬಂದ. ಅವನ ಬಳಿ ಹಣ ಇರಲಿಲ್ಲ, ಆದರೆ ಅವನಿಗೆ ಮಿಠಾಯಿ ತಿನ್ನುವ ಆಸೆಯಿತ್ತು. ಬಾಬಣ್ಣ ಅವನ ಮುಖ ನೋಡಿದ್ಮೇಲೆ ಎಲ್ಲಿ ತಡೆಯಬಲ್ಲನು? ನೀನು ಮಿಠಾಯಿ ತಿನ್ನಬೇಕೆನಿಸುತ್ತಿದೆಯಾ ಎಂದು ಕೇಳಿದ. ಹುಡುಗ ತಲೆದೂಗಿದ. ಬಾಬಣ್ಣ ಹೇಳಿದ, ಹಣ ಇಲ್ಲ ಎಂದರೆ ಏನು? ಮಿಠಾಯಿ ತಿನ್ನೋದು ದೇವರ ಪ್ರಸಾದದ ಹಾಗೆ. ಇಡು. ಹುಡುಗನಿಗೆ ಒಂದು ದೊಡ್ಡ ದೋಸೆ ಮಿಠಾಯಿ ಕೊಟ್ಟ. ಅವನು ಅದನ್ನು ತಿಂದು ತುಂಬಾ ಖುಷಿಯಾಗಿ ಬಾಬಣ್ಣನಿಗೆ ಧನ್ಯವಾದ ಹೇಳಿದ. ಇದೇ ಕತೆ ಊರಿನಾದ್ಯಂತ ಹರಡಿತು. ಬಾಬಣ್ಣನ ದಯಾಳು ಮನಸ್ಸು ಎಲ್ಲರಿಗೂ ಮೆಚ್ಚುಗೆ ಗಳಿಸಿತು. ಆಗಿನಿಂದ ಬಾಬಣ್ಣನ ಮಿಠಾಯಿ ಅಂಗಡಿ ಕೇವಲ ತಿಂಡಿ ತಿನ್ನುವ ಸ್ಥಳವಲ್ಲ, ಮನುಷ್ಯತ್ವವನ್ನು ಉಳಿಸುವ ಸ್ಥಳವಾಗಿ ಪರಿವರ್ತಿತವಾಯಿತು. ಇದು ಕೇವಲ ಒಂದು ಮಿಠಾಯಿ ಮಾರಾಟದ ಕಥೆಯಲ್ಲ, ಬಾಬಣ್ಣನ ದಯೆಯ ಸವಿ ಪ್ರಸಂಗವೂ ಆಗಿದೆ.